ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು 26/5/2025 ಸೋಮವಾರ ಮತ್ತು ಅಮಾವಾಸ್ಯೆಯೂ ಸಹ ಇದೆ. ಇವತ್ತು ಏನು ವಿಶೇಷ ಅನ್ನೋದಾದರೆ, ಸೋಮವಾರದಲ್ಲಿ ಬರುವ ಅಮಾವಾಸ್ಯೆ ತುಂಬಾ ವಿಶೇಷ. ಇವತ್ತಿನ ದಿನ ಈ ವಸ್ತುವನ್ನು ನಾನು ಹೇಳುವ ರೀತಿ ಮಾಡಿದರೆ ನಿಮಗಿರುವ ಎಂತಹ ಕಷ್ಟಗಳಿದ್ದರೂ ಸರಿ ನಿಮ್ಮನ್ನು ಬಿಟ್ಟು ಓಡು ಹೋಗುತ್ತದೆ. ಮತ್ತು ಒಂದು ಇಮ್ಮಿಡಿಯೇಟಾಗಿ ನಿಮಗೆ ಒಂದು ಒಳ್ಳೆಯ ಬದಲಾವಣೆಯನ್ನು ತಂದುಕೊಡುತ್ತೆ. ಅತಿ ಶಕ್ತಿಯುಳ್ಳ ಪರಿಹಾರವನ್ನು ನಾನು ನಿಮಗೆ ಇವತ್ತು ತಿಳಿಸ್ತಾ ಇದ್ದೀನಿ. ಹಾಗಾದರೆ ಬನ್ನಿ. ಇವತ್ತು ಸೋಮವಾರ ಅಂದರೆ ಶಿವನಿಗೆ ವಿಶೇಷವಾದ ದಿನ ಅಂತ ನಿಮಗೆ ಎಲ್ರಿಗೂ ತಿಳಿದಿರುವ ವಿಷಯ. ಅದರಲ್ಲಿ ಅಮಾವಾಸ್ಯೆ ಬಂದಿರೋದ್ರಿಂದ ಉಗ್ರ ದೇವತೆಗಳಿಗೂ ಸಹ ತುಂಬಾ ವಿಶೇಷ ಅಂತ ನಿಮಗೆ ತಿಳಿದಿರುತ್ತೆ. ಅಂದರೆ ಕಾಳಿ, ವಾರಾಹಿ, ಕಾಳಭೈರವ ಸ್ವಾಮಿ, ಹೀಗೆ ಉಗ್ರ ದೇವತೆಗಳಿಗೆ ಸಹ ವಿಶೇಷವಾದ ದಿನ. ಈ ದಿನದಲ್ಲಿ ನಾವು ಮಾಡುವ ಪರಿಹಾರ ಬಂದು ತುಂಬಾ ವಿಶೇಷವಾಗಿರುತ್ತೆ ಮತ್ತು ಇಮ್ಮಿಡಿಯೇಟಾಗಿ ನಮಗೆ ಫಲವನ್ನು ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಅಮಾವಾಸ್ಯೆಗೆ ಅಷ್ಟು ಪವರ್ ಇರುತ್ತೆ. ನಾವು ಎಲ್ಲರೂ ಸಹ ಯಾವುದೋ ಒಂದು ರೀತಿ ಕಷ್ಟಗಳನ್ನು ಅನುಭವಿಸ್ತಾ ಇರ್ತೀವಿ. ಅದು ಏನೇ ಇರ್ಬೋದು, ಸಾಲದಿಂದ ಬಳಲ್ತಾ ಇರ್ಬೋದು, ಅಥವಾ ದುಡ್ಡು ನಾವು ಯಾರಿಗೋ ಕೊಟ್ಟಿದ್ದೀವಿ ಅವ್ರು ವಾಪಸ್ ಕೊಡ್ತಾ ಇಲ್ಲ, ಮತ್ತು ಮಕ್ಕಳ ಎಜುಕೇಷನ್ ಇರ್ಬೋದು, ಇಲ್ಲ ಗಂಡ ಹೆಂಡತಿ ಅನ್ಯೋನ್ಯತೆ ಇಲ್ಲ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಯಾವುದೋ ಒಂದು ರೀತಿ ಏನೋ ಒಂದು ರೀತಿ ಸಮಸ್ಯೆಗಳ ಮೇಲೆ ಸಮಸ್ಯೆ ಅನ್ನೋದು ಖಂಡಿತವಾಗಿ ಎಲ್ಲರೂ ಸಹ ನಾವು ಬಳಲ್ತಾ ಇರ್ತೀವಿ. ಅದಕ್ಕೆ ಕಾರಣ ಜನಗಳ ಕಣ್ಣು ಆಗಿರುತ್ತೆ, ಮತ್ತು ಒಂದು ಸ್ವಲ್ಪ ಕೆಟ್ಟ ದೃಷ್ಟಿ ಅಂದರೆ ಕೆಟ್ಟ ದುಷ್ಟ ಶಕ್ತಿಗಳ ಎಫೆಕ್ಟು ಸಹ ಇರುತ್ತೆ. ಈ ರೀತಿ ಇರುವ ದುಷ್ಟ ಶಕ್ತಿಗಳು ನಮ್ಮಲ್ಲಿಯೂ ಸಹ ಇರುತ್ತೆ, ನಮ್ಮ ಮನೆಯಲ್ಲೂ ಸಹ ಇರುತ್ತೆ. ಇದರಿಂದ ನಮಗೆ ಹಲವಾರು ರೀತಿಯ ಕಷ್ಟಗಳು, ನೆಮ್ಮದಿ ಇಲ್ಲದೆ ಹೋರಾಟಗಳು, ಬೇಡಪ್ಪ ಜೀವನ ಅನ್ನೋ ಅಷ್ಟು ರೀತಿ ಅದು ತಗೊಂಡು ಹೋಗ್ಬಿಡುತ್ತೆ. ಈ ಅಮಾವಾಸ್ಯೆ ಬಂದು ಈ ಕೆಟ್ಟ ಶಕ್ತಿಗಳನ್ನು ತಳ್ಳುವ ಪರಿಹಾರವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಖಂಡಿತವಾಗಿಯೂ ಎಲ್ಲರೂ ಸಹ ಈ ಪರಿಹಾರವನ್ನು ಮಾಡಿ ನಿಮ್ಮ ಕಷ್ಟಗಳನ್ನು ದೂರ ಮಾಡ್ಕೊಳ್ಳಿ. ಈ ಪರಿಹಾರಕ್ಕೆ ಪೂಜೆ ಇಲ್ಲ, ಯಾವ ರೂಲ್ಸು ರೆಗ್ಯುಲೇಷನ್ ಏನೂ ಸಹ ಇಲ್ಲ. ಮತ್ತು ಈ ಸ್ನಾನ ಮಾಡಿ ಮಾಡಬೇಕಾ, ಇಲ್ಲ ಪೀರಿಯಡ್ಸ್ ಆದರೆ ಮಾಡಬಾರ್ದಾ, ನಾನ್ ವೆಜ್ ತಿಂದರೆ ಮಾಡಬಾರ್ದಾ, ಈ ರೀತಿ ಏನೂ ಸಹ ಇಲ್ಲ. ಹೇಗಿದ್ದರೂ ಸಹ ಮಾಡ್ಬೋದು, ಯಾವ ರೂಲ್ಸ್ ಇಲ್ಲ. ಮತ್ತು ಇದನ್ನು ಪೂಜೆ ಮಾಡಿನೇ ಮಾಡಬೇಕು ಅನ್ನೋದು ಸಹ ಏನೂ ಇಲ್ಲ. ಯಾರು ಬೇಕಾದರೂ ಸಹ ಮಾಡ್ಬೋದು. ಆದರೆ ಇದನ್ನು ನೀವು ನಿಮ್ಮ ಮನೆಯಲ್ಲಿ ಮಾಡಬೇಕು. ಇದೊಂದು ಮಾತ್ರ ಫಾಲೋ ಮಾಡ್ಕೊಳ್ಳಿ. ಹಾಗಾದರೆ ಯಾವ ಸಮಯದಲ್ಲಿ ಈ ಪರಿಹಾರ ಮಾಡಬೇಕು ಅನ್ನೋದಾದರೆ, ಇವತ್ತು ರಾತ್ರಿ ನೀವು ಮಲಗುವ ಮುಂಚೆ ಮಾಡಬೇಕು.
ಈ ಪರಿಹಾರಕ್ಕೆ ಬೇಕಾದ ವಸ್ತು ಅಂದರೆ ನಿಂಬೆಹಣ್ಣು. ನಿಮಗೆಲ್ರಿಗೂ ಸಹ ತಿಳಿದಿರುವ ಹಾಗೆ ಈ ನಿಂಬೆಹಣ್ಣಿಗೆ ದುಷ್ಟಶಕ್ತಿಯನ್ನು ಓಡಿಸುವ ಶಕ್ತಿ ಇರುತ್ತೆ. ಈ ನಿಂಬೆಹಣ್ಣು ಮಾಂತ್ರಿಕ ಪರಿಹಾರಕ್ಕೂ ಸಹ ಯೂಸ್ ಮಾಡ್ತಾರೆ ಮತ್ತು ದೃಷ್ಟಿದೋಷ ಈ ರೀತಿ ಅನೇಕ ವಿಧವಾದ ಪ್ರಯೋಗಗಳಿಗೆ ಈ ನಿಂಬೆಹಣ್ಣನ್ನು ಯೂಸ್ ಮಾಡ್ತಾರೆ. ಅಷ್ಟು ಶಕ್ತಿ ಇದೆ ಈ ನಿಂಬೆಹಣ್ಣಿಗೆ. ಹಾಗಾದರೆ ನೀವು ಏನು ಮಾಡಬೇಕಂದ್ರೆ ಒಂದು ನಿಂಬೆಹಣ್ಣನ್ನು ತಗೊಳ್ಳಿ. ಆ ನಿಂಬೆಹಣ್ಣಿನ ಮೇಲೆ ಒಂದು ಚೂರು ಸಹ ಕಪ್ಪು ಚುಕ್ಕೆ ಏನೂ ಸಹ ಆಗಿರಬಾರ್ದು, ನೀಟಾಗಿ ಇರಬೇಕು ಆ ನಿಂಬೆಹಣ್ಣು. ಮತ್ತು ಒಂದು ಕೆಂಪು ಬಣ್ಣದ ಸ್ಕೆಚ್ ಪೆನ್ ಆಗಿರ್ಬೋದು, ಪೆನ್ ಆಗಿರ್ಬೋದು, ಅದನ್ನು ತಗೊಳ್ಳಿ. ಮತ್ತು ನೀವು ಈ ಪರಿಹಾರ ಮಾಡೋಕ್ಕೆ ಮುಂಚೆ, ಅಂದರೆ ನೀವು ಎಲ್ಲ ನಿಮ್ಮ ಕೆಲಸಗಳನ್ನು ಮುಗಿಸಿ ಇನ್ನೇನು ಮಲಗಕ್ಕೆ ಹೋಗ್ತಾ ಇದ್ದೀರೋ ಅನ್ನೋ ಟೈಮಲ್ಲಿ ನಿಮ್ಮ ಕೈಕಾಲುಗಳನ್ನು, ಮುಖ ಎಲ್ಲವನ್ನು ಚೆನ್ನಾಗಿ ನೀರಿನಲ್ಲಿ ತೊಳ್ಕೊಂಡು ಶುದ್ಧವಾಗಿ, ಮತ್ತು ನೀವು ಮಲಗುವ ಜಾಗದಲ್ಲಿ ಕುಳಿತು ಆ ನಿಂಬೆಹಣ್ಣಿನ ಮೇಲೆ ನಾನು ನಿಮಗೆ ಡಿಸ್ಪ್ಲೇನಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ನಂಬರನ್ನು ಅದ್ರ ಮೇಲೆ ಬರೀಬೇಕಾಗುತ್ತೆ. ಈ ನಂಬರ್ ಬಂದು ತುಂಬಾ ಶಕ್ತಿ ಇರುವ ನಂಬರು. ನಮ್ಮ ಮನೆಯಲ್ಲಿ ಇರುವ ದುಷ್ಟ ಶಕ್ತಿಗಳನ್ನು ಓಡಿಸುವ ಶಕ್ತಿ ಇರುವಂತಹ ನಂಬರ್ ಇದು. ಮತ್ತು ಇದು ಒಂದು ಹೀಲಿಂಗ್ ನಂಬರ್ ಅಂತಲೇ ಹೇಳ್ತಾರೆ. ಇದನ್ನು ನೀವು ನಿಂಬೆಹಣ್ಣಿನ ಮೇಲೆ ಬರೆದಾಗ ಅದು ಅಳಿಸೋಗುತ್ತೆ, ಆ ಥರ ಎಲ್ಲ ಏನು ಟೆನ್ಷನ್ ಮಾಡ್ಕೊಳ್ಬೇಡಿ, ನೀವು ಅದ್ರ ಮೇಲೆ ಬರೀರಿ. ಈ ನಂಬರನ್ನು ಬರೆದ ಮೇಲೆ ಏನು ಮಾಡಬೇಕಂದ್ರೆ ನಿಮ್ಮ ಎಡಗೈಯಲ್ಲಿ ಆ ನಿಂಬೆಹಣ್ಣನ್ನು ಇಟ್ಕೊಂಡು ಬಲಗೈಯನ್ನು ಅದರ ಮೇಲೆ ಮುಚ್ಚಿ, ಮುಚ್ಚಿದ ಮೇಲೆ ನಿಮ್ಮ ಏನೇ ಕಷ್ಟಗಳಿರಲಿ, ನಿಮಗೆ ಏನೇ ನೀವು ಯಾವ ಕಷ್ಟದಿಂದ ಬಳಲ್ತಾ ಇದ್ದೀರೋ ಆ ಕಷ್ಟವನ್ನು ಆ ನಿಂಬೆಹಣ್ಣನ್ನು ಇಟ್ಕೊಂಡು ನೀವು ಎಲ್ಲವನ್ನು ಸಹ ಹೇಳ್ಕೊಳ್ಳಿ. ಹೇಳ್ಕೊಂಡ್ಮೇಲೆ ಏನು ಮಾಡಬೇಕಂದ್ರೆ ಅದನ್ನು ನೀವು ಇವತ್ತಿನ ರಾತ್ರಿ ತಲೆ ದಿಂಬಿನ ಕೆಳಗಾಗ್ಬೋದು ಅಥವಾ ತಲೆ ಹತ್ತಿರ ಆಗ್ಬೋದು ಇಟ್ಕೊಳ್ಬೇಕು. ಮತ್ತು ಅದನ್ನು ನಾಳೆ ಅಂದರೆ ನಾಳೆ ಬೆಳಗ್ಗೆ ಏನು ಮಾಡಬೇಕು ಅನ್ನೋದಾದರೆ ಆ ನಿಂಬೆಹಣ್ಣನ್ನು ತಗೊಂಡು ಅಂದರೆ ಬೆಳಗ್ಗೆ 9 ಗಂಟೆ ಒಳಗೆ ಇದನ್ನು ಮಾಡಬೇಕು. ಯಾಕಂದರೆ 9 ಗಂಟೆ ಮೇಲೆ ಅಮಾವಾಸ್ಯೆ ತಿಥಿ ಮುಗ್ದೋಗುತ್ತೆ. ನೀವು ಬೆಳಗ್ಗೆ 9 ಗಂಟೆ ಒಳಗೆ ಈ ನಿಂಬೆಹಣ್ಣನ್ನು ತಗೊಂಡು ಬನ್ನಿ. ನಿಮ್ಮ ಮನೆಯ ಹೊರಗಡೆ ನಿಂತ್ಕೊಳ್ಬೇಕು, ನಿಮ್ಮ ಬಾಗಿಲ ಹತ್ರ. ಅದನ್ನು ಎಡಗಡೆ ಕೈಯಲ್ಲಿ ಹಿಡ್ಕೊಂಡು ಆ ನಿಂಬೆಹಣ್ಣನ್ನು ಕ್ಲಾಕ್ ವೈಸ್ 3 ಸರಿ, ಆ್ಯಂಟಿ ಕ್ಲಾಕ್ ವೈಸ್ 3 ಸರಿ ತಲೆಯನ್ನು ಸುತ್ತಬೇಕು. ಸುತ್ತಬಿಟ್ಟು ಯಾರು ತುಳಿಯದೇ ಇರುವಂತಹ ಜಾಗದಲ್ಲಿ ತಗೊಂಡು ಹೋಗಿ ಅದನ್ನು ಬಿಸಾಡ್ಬಿಟ್ಟು ಬಂದುಬಿಡಬೇಕು. ದಯವಿಟ್ಟು ಯಾರು ಓಡಾಡುವ ಜಾಗದಲ್ಲಿ ಹಾಕಬೇಡಿ. ನಾವು ಅದನ್ನು ಹಾಕಿ ಅವರೇನಾದರೂ ದಾಟಿ ಅದೇನಾದರೂ ಅವ್ರಿಗೆ ಕೆಟ್ಟದ್ದು ಎಫೆಕ್ಟ್ ಆದರೆ ಅದು ನಮಗೂ ಸಹ ಕೆಟ್ಟದೇ ಆಗುತ್ತೆ. ಆದ್ದರಿಂದ ಯಾರು ತುಳಿಯದೇ ಇರುವಂತಹ ಜಾಗದಲ್ಲಿ ಹಾಕಿ, ಆ ಹಾಕಿದಾಗಲೇ ನಿಮ್ಮ ಮನಸ್ಸಲ್ಲಿ ನೀವೇ ತಿಳ್ಕೊಳ್ಳಿ, ನಿಮ್ಮ ಮನೆಯಲ್ಲಿ ಇರುವ ಎಲ್ಲ ಕೆಟ್ಟ ದುಷ್ಟಶಕ್ತಿಗಳು ಆ ನಿಂಬೆಹಣ್ಣಿನಲ್ಲಿ ಸೇರಿ ಎಲ್ಲವೂ ಸಹ ನಮ್ಮ ಮನೆಯಿಂದ, ನನ್ನಿಂದ ಎಲ್ಲವೂ ಸಹ ದೂರ ಆಗಿದೆ ಅಂತ ತಿಳ್ಕೊಂಡು ಮತ್ತೆ ಒಳಗಡೆ ಹೋಗುವಾಗ ನಿಮ್ಮ ಕೈಕಾಲುಗಳನ್ನು ತೊಳ್ಕೊಂಡು ನಂತರ ನೀವು ಮನೆ ಒಳಗೆ ಹೋಗಿ.
ಅತಿ ಸುಲಭವಾದ ಪರಿಹಾರ, ಯಾವ ಪೂಜೆಯೂ ಸಹ ಇಲ್ಲ, ಏನೂ ಸಹ ಇಲ್ಲ. ಆರಾಮಾಗಿ ನೀವು ಮಾಡಿ ನಿಮ್ಮ ಮನೆಯಲ್ಲಿ ನಿಮ್ಮಲ್ಲಿ ಇರುವ ದುಷ್ಟಶಕ್ತಿಗಳನ್ನು ಓಡಿಸಲು ಒಂದು ಸುಲಭವಾದ ಪರಿಹಾರವನ್ನು ನಾನು ನಿಮಗೆ ಇವತ್ತು ತಿಳಿಸಿದ್ದೀನಿ. ಖಂಡಿತವಾಗಿ ಮಾಡಿ. ದಯವಿಟ್ಟು ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ Jai varahi, ಶ್ರೀಮಾತ್ರೇ ನಮಃ.